ಎಲ್ಲರಿಗೂ ನಮಸ್ಕಾರ. ನಿತ್ಯ ಎದ್ದು ಸುಳ್ಳ ಕಳ್ಳ ಮಳ್ಳ ಎಲ್ಲರೂ ನಾನಾ ವೇಷ ಹಾಕಿಕೊಂಡು ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಿತ್ಯ ಎದ್ದು ಸುಳ್ಳ ಕಳ್ಳ ಮಳ್ಳ ಎಲ್ಲರೂ ನಾನಾ ವೇಷ ಹಾಕಿಕೊಂಡು, ಧರ್ಮ ಕರ್ಮ ಮಾಡಿಕೊಂಡು ಮರ್ಮ ಬಿಡದ ಮನುಷ್ಯರೆಲ್ಲ ನಾವು ಒಳ್ಳೆಯವರು, ನಾವು ಒಳ್ಳೆಯವರು, ನಾವು ಕೆಟ್ಟವ್ರಂತ ಹೇಳಿಕೊಂಡು ಎಲ್ಲರೂ ತಿರುಗಾಡೋದೆ ಗೇಣು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ, ಈ ಕೆಟ್ಟ ಹೊಟ್ಟೆಗಾಗಿ, ಮೈ ಮುಚ್ಚೋ ಬಟ್ಟೆಗಾಗಿ. ಇಷ್ಟಕ್ಕೆಲ್ಲರೂ ಬಡ್ದಾಡೋದು, ಹೊಡೆದಾಡೋದು, ಕಡ್ದಾಡೋದು ಇಷ್ಟಕ್ಕಲ್ವೇ ಈ ಭೂಮಿ ಮೇಲೆ ಎಲ್ಲರೂ ಹುಟ್ಟಿರೋದು? ಇಷ್ಟಕ್ಕಲ್ವೇ ಈ ಭೂಮಿ ಮೇಲೆ ಎಲ್ಲರೂ ಹುಟ್ಟಿರೋದು? ನಿತ್ಯ ಎದ್ದು ಸುಳ್ಳ ಕಳ್ಳ ಮಳ್ಳ ಎಲ್ಲರೂ ನಾನಾ ವೇಷ ಹಾಕಿಕೊಂಡು, ಧರ್ಮ ಕರ್ಮ ಮಾಡಿಕೊಂಡು, ಮರ್ಮ ಬಿಡದ ಮನುಷ್ಯರೆಲ್ಲ ನಾವು ಒಳ್ಳೆಯವರು, ನಾವು ಕೆಟ್ಟವರು ಅಂತ ಹೇಳಿಕೊಂಡು ಎಲ್ಲ ತಿರುಗಾಡೋದೆ ಗೇಣು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ, ಈ ಕೆಟ್ಟ ಹೊಟ್ಟೆಗಾಗಿ, ಮೈ ಮುಚ್ಚೋ ಬಟ್ಟೆಗಾಗಿ.